ಹಾಯ್, ಹಲೋ, ನಮಸ್ತೆ. Welcome back to Pavithra YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ನಮ್ಮ ಅಪ್ಪನ ಮನೆ ಗೃಹ ಪ್ರವೇಶ ಇತ್ತು. ಸೊ ಹಾಗಾಗಿ ಎಲ್ಲರೂ ಖುಷಿಯಿಂದ ಕಳಸ ತೊಗೊಂಡು ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ನೀರು ತೊಗೊಬರೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ನಾನು ವಾಯ್ಸ್ ಕೊಡೋದಕ್ಕಿಂತ ಚೆನ್ನಾಗಿ ದೇವ್ರದ್ದು ಸೌಂಡ್ ಆಗಲಿ, ವಾದ್ಯದಾಗಲಿ ಪ್ರತಿಯೊಂದು ಅದೇ ಚೆನ್ನಾಗಿದೆ. ಸೊ ನಾನು ಎಲ್ಲಿ ಬೇಕು ಅಲ್ಲೇ ಅಷ್ಟೇ ವಾಯ್ಸ್ ಕೊಡ್ತಾ ಇರೋದು. ಇಲ್ಲಿ ನಮ್ಮ ಮುದ್ದು ಏನು ಗದ್ಗೆ ಮೇಲೆ ಹತ್ತುತ್ತಿದ್ದಾನೆ. ಈ ವರ್ಷ ಅಂದರೆ 2 ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ತುಂಬಾ ಪವರ್ಫುಲ್ಲು ದೇವರು. ಏನಕ್ಕೆ ಅಂದ್ರೆ ಆ ಮುಳ್ಳು ಮೇಲೆ ಬಿತ್ತಂದ್ರೆ ನಮ್ಗೆ ಒಂದು ಮುಳ್ಳು ಚುಚ್ಕೊಂಡ್ರೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಆ ಮುಳ್ಳು ಮೇಲೆ ಬಿದ್ದು ಒದ್ದಾಡುತ್ತೆ, ನಮಗೇನೆ ಪಾಪ ಅನಿಸುತ್ತೆ ನೋಡಿದ್ರೆ. ಆದರೆ ಅಷ್ಟು ಶಕ್ತಿ ಇದೆ ದೇವ್ರಿಗೆ, ನಮ್ಮ ಗ್ರಾಮ ದೇವತೆಗೆ. ಎಲ್ಲೆಲ್ಲೋ ತುಂಬ ಕಡೆ ತುಂಬ ದೂರದಿಂದ ಎಲ್ಲ ಈ ದೇವ್ರನ್ನ ದರ್ಶನ ಮಾಡಕ್ಕೆ ಬರ್ತಾರೆ. ತುಂಬ ಜನಗಳ ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆ ಇಲ್ಲಿ. ಮತ್ತು ಎಷ್ಟೋ ದಾನಿಗಳು ಕೊಡುಗೆಗಳನ್ನು ಕೂಡ ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ. ಮತ್ತು ಏನಂತಂದರೆ ಮಂಗಳವಾರ ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ತಡೆ ಹೊಡಿತಾರೆ. ತುಂಬಾ ಪವರ್ಫುಲ್ ದೇವರು. ಏನೇ ಕೋರಿಕೆಗಳಿದ್ರು ಕೋರಿಕೆಗಳೆಲ್ಲ ಈಡೇರಿ ತುಂಬ ಜನ ದಾನಿಗಳು ಕೂಡ ಈ ದೇವಸ್ಥಾನಕ್ಕೆ ತುಂಬಾ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ನಮ್ಮ ಊರಿನ ಗ್ರಾಮ ದೇವತೆ ಕಾಳಮ್ಮನ ದರ್ಶನ ಮಾಡೋಕ್ಕೆ ಜಿಲ್ಲೆ ಜಿಲ್ಲೆಗಳಿಂದ, ಸ್ಟೇಟ್ಗಳಿಂದ ಬರ್ತಾರೆ. ಏನಕ್ಕೆ ಅಂದರೆ ಅವ್ರು ಏನೇ ಮನಸ್ಸಲ್ಲಿ ಅಂದ್ಕೊಂಡು ಹೋದ್ರೂ ಅದು ಹಾಗೇ ಆಗುತ್ತೆ. ಸೊ ಅದನ್ನು ಹರಕೆನ ತೀರ್ಸೋಕ್ಕೋಸ್ಕರ ಇಲ್ಲಿ ಬಂದು ಅವರ ಹರಕೆನಗಳನ್ನ ತೀರಿಸ್ತಾರೆ. ತುಂಬಾ ಪವರ್ಫುಲ್ ದೇವರು. ಹಾಗೆಯೇ 3 ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಹಿಂದ್ಗಡೆ ಗದ್ಗೆ ಇದೆ. ಅದ್ರ ಮೇಲೆ ದೇವ್ರು ಬಂದಾಗ ಜಾತ್ರೆ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಆವಾಗ ದೇವರು ಆ ಗದ್ಗೆ ಮೇಲೆ ಬೀಳುತ್ತೆ. ರಾತ್ರಿ ಟೈಮ್ ನಮ್ಗೆ ನೋಡೋಕ್ಕೇ ಭಯ ಆಗ್ತಾ ಇರುತ್ತೆ. ನಾವು ಒಂದು ಕಲ್ಲು ಮುಳ್ಳು ಚುಚ್ಕೊಂತು ಅಂದರೆ ಎಷ್ಟು ನೋವು ಅನುಭವಿಸ್ತೀವಿ. ಪಾಪ ಅಷ್ಟೆಲ್ಲ ನೋವು ಮುಳ್ಳುಗಳನ್ನೆಲ್ಲ ಚುಚ್ಕೊಂಡ್ರು ಅಷ್ಟು ಪವರ್ಫುಲ್ ಇದೆ, ಪವರ್ ಇದೆ ದೇವರಲ್ಲಿ ಅಂತ ಅಂದರೆ ಒಬ್ಬೊಬ್ರು ನಂಬಲ್ಲ. ಮನುಷ್ಯರು ಅಂದರೆ ಮೈ ಮೇಲೆ ದೇವ್ರು ಬರುತ್ತೆ ಅಂದರೆ ಯಾರು ನಂಬಲ್ಲ. ಆದರೆ ನಂಬಿಕೆ ಮುಖ್ಯ. ನಂಬಿಕೆಯಿಂದಾನೇ ಪ್ರತಿಯೊಂದು ನಡೆಯೋದು. ಪ್ರತಿಯೊಂದು ಈ ಜಗತ್ತು ನಿಂತಿರೋದು ನಂಬಿಕೆಯಿಂದನೇ. ಇದು ನಮ್ಮ ಊರಿನ ಗ್ರಾಮ ದೇವತೆ ನೋಡ್ತಾ ಇರ್ಬೋದು. 100% ನೀವೇನೇ ಅಂದ್ಕೊಂಡ್ರು ಅದು ನೆರವೇರೇ ನೆರವೇರುತ್ತೆ.
ಇಲ್ಲಿ ಬೈತಾರೆ.
ಈ ಹಸು ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ನಮ್ಮಮ್ಮಂಗೆ ಅವರ ಮನೆಯಲ್ಲಿ ಬಳವಳಿಗೆ ಆಗಿ ಕೊಟ್ಟಿರುವಂಥ ಹಸು ಇದು. ಗೃಹ ಪ್ರವೇಶಕ್ಕೆ ಅಂತ ಬೆಳಗ್ಗೆ ಹಾಲು ಕರೆದಿರಲಿಲ್ಲ ನಮ್ಮಮ್ಮ. ಬೆಳಗ್ಗೆ ಬೇಗ ಹಾಲು ಕರೆಯೋರು, ಇವತ್ತು ಕರೆದಿರಲಿಲ್ಲ. ಸೊ ಎಲ್ಲಿ ನಿಂತ್ಕೊಂಡಿತ್ತು ಪಾಪ ಅಲ್ಲೇ ಎಲ್ಲ ಹಾಲೆಲ್ಲ ಸೋರಿ ಹೋಗ್ತಾ ಇತ್ತು. ಲಕ್ಷ್ಮಿ ಎಲ್ಲರೂ ಅದನ್ನೇ ಹೇಳ್ತಿದ್ದಿದ್ದು, ಒಳ್ಳೆ ದಿನ ಚೆನ್ನಾಗಿ ಹಾಲು ಕರಿದಂಗೆನೆ ಹಸು ಹಾಗೇನೆ ಹಾಲು ಕೊಡ್ತಾ ಇದೆ ಅಂತ ಎಲ್ರೂ ಹೇಳಿ ಮಾತಾಡ್ತಾ ಇದ್ರು.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಸಹಸ್ರಸ್ಮರಣಾತ್ ಭವೇತ್. ಶಬ್ದರಾಜಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಯಜಮಾನಸ್ಯ ಕುಲದೇವತಾ ಮಹಾಲಕ್ಷ್ಮೀ ಸಹಿತ ವೆಂಕಟರಮಣ ಸ್ವಾಮಿನಃ ಗ್ರಾಮದೇವತಾ ಶ್ರೀ ಕಾಳಿಕಾಂಬದೇವಿ ದೇವತಾಭ್ಯೋ ನಮಃ. ಶ್ರೀರಾಮ ಪರಿವಾರಾದಿ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾನಿಂ ಸಂಭಾರ್ತಯಾಮಿ. ಎಡಗೈ ಮೇಲೆ ಹಾಕೊಳ್ಳಿ, ಬಲಗೈಯಿಂದ ಮುಚ್ಚಿ ಭಗವಂತ ನಿಮ್ಮ ಕುಲದೇವರಾಗಿರ್ತಕ್ಕಂಥ ಲಕ್ಷ್ಮೀ ವೆಂಕಟರಮಣ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗ್ರಾಮ ದೇವರಾಗಿರ್ತಕ್ಕಂಥ ಕಾಳಮ್ಮ ದೇವಿಯನ್ನ ಹಾಗೆ ವಿಶೇಷವಾಗಿರ್ತಕ್ಕಂಥ ನಿಮ್ಮಗಳ ಆಶೀರ್ವಾದ, ನಿಮ್ಮಗಳ ಕೃಪಾ ದೃಷ್ಟಿ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕುಲದೇವರು, ಇಷ್ಟದೇವರು, ಗ್ರಾಮ ದೇವರನ್ನ ಪ್ರಾರ್ಥನೆಯನ್ನ ಮಾಡಿ ಕುಲಗುರುಗಳನ್ನ ಪ್ರಾರ್ಥನೆ. ಸಂವತ್ಸರಾಣ ಮಧ್ಯೆ ಶ್ರೀಮತೋ ಶ್ರೀ ಮಂಗಳಕರ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಗಿನೇ ಶುಭ ಮಾರ್ಗಶಿರಮಾಸೆ ಶುಕ್ಲಪಕ್ಷೆ ದಶಮ್ಯಾಂ ಶುಭತಿಥ ವಾಸರಃ ವಾಸರಸ್ತು ಇಂದು ವಾಸರ ರವಿ ವಾಸರ ಭಾನುವಾಸರ ಸಂಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೋ ನಮಃ ಅಂತೇಳಿ ಯಥಾಶಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಸೇವಾ ಪೂಜಾ ಕೆಂಚ ಕರಿಷ್ಯಮಾನಃ ಇದು ಮಾಡಿ ನಿಮ್ಮ ದೃಷ್ಟಿ, ನಿಮ್ಮ ಕೃಪಾ ಕಟಾಕ್ಷ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಭಗವಂತನಲ್ಲಿ. ಪೂರ್ವೇ ಸಾಧ್ವಾ ಸತ್ಯದೇವಾಃ ಹಿರಣ್ಯಪಾತ್ರಂ.
ಹಳೆಯ ಆಂಜನೇಯ ದೇವಸ್ಥಾನ ಇತ್ತು, ಅದನ್ನು ಒಡೆದಾಕಿ ಹೊಸದಾಗಿ ಆಂಜನೇಯ ದೇವಸ್ಥಾನ ಕಟ್ಟಿದ್ದಾರೆ. ಅಲ್ಲಿಗೆ ಹೊಸ ವಿಗ್ರಹಗಳು ಅಂದರೆ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಇಷ್ಟೂ ಹೊಸ ವಿಗ್ರಹಗಳನ್ನ ತಂದು ಪ್ರತಿಷ್ಠಾಪನೆ ಮಾಡಿದ್ರು. ಅದನ್ನು ಇಲ್ಲಿ ನಾವು ಪೂಜೆಗೂ ಸಹ ದೇವರನ್ನ ಕರ್ಕೊಂಡ್ಬಂದಿದ್ವಿ. ಒಂದೊಂದು ಒಂದು 50 kg 100 kg ಇರ್ಬೋದೇನೋ ಅಂದಾಜು. ಮಕ್ಳ ಕೈಲಂತೂ ಎತ್ತಕ್ಕೆ ಆಗಲ್ಲ, ದೊಡ್ಡವರಂತೂ ಕಷ್ಟಪಟ್ಟು ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ರು.
ಪ್ರಾರ್ಥನೆ ಮಾಡಿ ಎಲ್ಲ ಒಳ್ಳೇದಾಗ್ಲಿ, ಯಶಸ್ಕರವಾಗಲಿ.
ಇವ್ರಿಗೇನೆ ದೇವ್ರು ಬರುತ್ತೆ. ನಾನು ಇವ್ರಿಗೇನೆ ಹೇಳಿದ್ದು, ಮುಳ್ಳು ಚುಚ್ಕೊಂಡ್ರೆ, ಒಂದು ಮುಳ್ಳು ಚುಚ್ಕೊಂಡ್ರೆ ಎಷ್ಟು ನಮಗೆ ನೋವಾಗುತ್ತೆ. ಅವರು ಅಷ್ಟು ಗದ್ಗೆ ಮೇಲೆ ಬಿದ್ದು ಇಡೀ ಮುಳ್ಳನ್ನೆಲ್ಲ ಅವ್ರ ಮೈ ಮೇಲೆ ಚುಚ್ಚಿಸ್ಕೊಂಡು ಎಷ್ಟು ನೋವು ಅನುಭವಿಸ್ತಾರೆ. ನಿಜವಾಗ್ಲೂ ಮೈ ಮೇಲೆ ದೇವ್ರು ಬರುತ್ತೆ, ಅದೆಲ್ಲ ಸುಳ್ಳು ಅಂತ ಕೆಲವ್ರು ಹೇಳ್ತಾರೆ. ಬಟ್ ನಾನು 100% ಸತ್ಯ, ನಿಜ ಇದೆ. ನಂಬಿಕೆನೇ ಮುಖ್ಯ ಅಲ್ವಾ? ಪ್ರಪಂಚ ನಡೀತಿರೋದೇ ನಂಬಿಕೆ ಮೇಲೆ. ನಮ್ಮ ಗ್ರಾಮ ದೇವತೆ ಬೇರೆ ಊರುಗಳಿಗೂ ಸಹ ಕರ್ಕೊಂಡು ಹೋಗ್ತಾರೆ, ಅಷ್ಟು ಪವರ್ಫುಲ್ ಇದೆ. ಏನೇ ಬೇಡ್ಕೊಂಡ್ರು ಪ್ರತಿಯೊಂದು ನೆರವೇರುತ್ತೆ. ಇವ್ರು ಏನೇ ಹೇಳಿದ್ರು ಅದು ಹಾಗೇ ಆಗುತ್ತೆ. ನಮ್ಮನೇಲೇ ನಮ್ಮ ಅಪ್ಪಂಗನೇ ಕೂಡ ತುಂಬ ಸಲ ಹೇಳಿದ್ದಾರೆ, ನೀನು ಹೋಗ್ಬೇಡ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಅಂತ ಎಷ್ಟೋ ಸಲ ಹೇಳಿ ನಿಂಬೆಹಣ್ಣೆಲ್ಲ ಕೊಟ್ಟು ಎಲ್ಲ ಮಾಡಿದ್ದಾರೆ. ಆದರೂ ನಮ್ಮ ಅಪ್ಪಾಜಿ ಮತ್ತು ಮನೇಲಿ ಇಟ್ಟೋಗಿ ಅದೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ. ಅದು ನಮ್ಮಪ್ಪ ಯಾವಾಗಲೂ ನೆನೆಸ್ಕೊತಾನೆ ಇರ್ತಾರೆ, ನಮ್ಮ ಗ್ರಾಮ ದೇವತೆ ಏನೇ ಹೇಳಿದ್ರು ಅದು ಸತ್ಯ ಅಂತ. 100% ಸತ್ಯ ಇದೆ. ಪ್ರತಿಯೊಂದು ಊರುಗಳಿಗೆ ಗೃಹ ಪ್ರವೇಶ ಮಾಡೋದಾಗಿರಲಿ, ಏನೇ ಪೂಜೆ ಪುರಸ್ಕಾರ ಮಾಡೋದಾಗಿರಲಿ, ಈ ನಮ್ಮ ಗ್ರಾಮ ದೇವತೆನ ಪ್ರತಿಯೊಂದು ಊರುಗಳಿಗೂ ಸಹ ಬಂದು ಕರ್ಕೊಂಡು ಹೋಗ್ತಾರೆ. ಅಷ್ಟು ಪವರ್ಫುಲ್ ಇದೆ ಈ ದೇವರು.
ನೀವು ಮಾಡ್ಲಿ ಅಂತ ನಾವು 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 ಮಾಡೋದೊಂದು ದೊಡ್ಡ ವಿಚಾರ ಅಂತ ಮಾಡ್ತಾ ಇರ್ತೀವಿ.
ದೇವ್ರ ಕಳ್ಸ ಕಟ್ಟಿಲ್ಲ ಇವ್ರಿಗೆ ಕಂಕಣ.
ಕೊಡಿ ದಾರ ಕೊಡ ಮನೆ.
ಸೈಟಿಗೆ ಬಂದು ವೀಡಿಯೋ ಮಾಡ್ತೀನಿ ಅಂತ ಕೇಳು. ನಮ್ಮಮ್ಮ ಸೈಟಿಗೆ ಬನ್ನಿ ಅಂತ ಕೇಳು ಪ್ಲೀಸ್. ಅಮ್ಮ, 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 ಕರಿಯೋ ಅಮ್ಮರಮ್ಮನ. ನಮ್ಮಮ್ಮ ಕರಿ. ವೀಡಿಯೋ ಮಾಡ್ತಿದ್ದೀನಿ ಅಂತ.
ಗಂಧ ಕಡಿ ದಾರ ಕೊಡಿ ಯಾರಿಗಾರ. ನೀವು ತಗೋರಿ, ಅವ್ರಿಗೆ ಚಾಳಿ.
ಸರಿ ಇಲ್ಲ ನೀನು.
ವಿಡಿಯೋ ಮಾಡ್ತೇವೆ ಸುಮ್ಮನೆ ತಡಿ.
ದೇವಸ್ಥಾನಗಳಿಗೆಲ್ಲ ಹೋಗಿ ದರ್ಶನ ಮಾಡಿಕೊಂಡು ಕಳಸನ ಮನೆಗೆ ತೊಗೊಬಂದ್ವಿ. ಆಮೇಲೆ ಪೂಜೆ ಮಾಡಿಸ್ಬೇಕು ಅಂತ ಗಣಹೋಮನ ಮಾಡಿಸಿದ್ರು ಮನೇಲಿ. ಸೊ ನಮ್ಮ ಅಪ್ಪಾಜಿಗೆ ದೇವ್ರುಗಳು ಮನೆಗೆ ಕರ್ಕೊಂಬರೋದು ಅಂದರೆ, ಮನೇಲಿ ಪೂಜೆ ಮಾಡಿಸೋದು ಅಂದರೆ, ದೇವ್ರ ಫಂಕ್ಷನ್ ಅಂದ್ರೇ ತುಂಬ ಇಷ್ಟ. ಬೇಕಾದರೆ ಉಪವಾಸ ಇದ್ದು ದೇವ್ರ ಕಾರ್ಯನೇ ಮಾಡ್ತಾ ಕೂತ್ಕೋತಾರೆ. ಹಾಗೇನೆ ಅವ್ರ ಮೊಮ್ಮಗನೂ ಕೂಡ ಸೇಮ್ ಅದೇನೆ.
ಬಾ ಇಲ್ಲ ಇಟ್ಟು. ಅಲ್ಲ, ಇದು ಎಂತದ ಪಕ್ಷಿಗೆ ಹಾಕ್ಬಿಡ್ತಾನೆ తీసుకో. ನೊರೆಲ್ಲ ಬಿಡಿ ಸ್ವಾಮಿ, ನೊರೆ
ಉಕ್ಕುವಾಗ ಉಕ್ಕುವಾಗ ಮಾತ್ರ ನೀರಲ್ಲ, ಉಕ್ಕುವಾಗ
ಬನ್ನಿರಿ, ಸುಮ್ಮನೆ ಸುಮ್ಮನೆ ಯಾರು ಮಾತಾಡಬೇಡಿ, ಸುಮ್ಮನೆ ಎಲ್ಲ.
ಯಾವುದೇ
ಒಂದು ಹಾಡು ಹೇಳಿ ಯಾರು ಸುಮ್ಮನೆ, ಒಂದು ಹಾಡು ಹೇಳಿ, ಹಾಡು ಹೇಳಿ ಸುಮ್ಮನೆ, ಎಲ್ಲ ಮಾತಾಡಕ್ ಹೋಗ್ಬೇಡಿ.
ಹೇಳ್ದರು. ನೀರು ಉಕ್ಕು, ನೀರು ಬಿಡ್ಲೇಬೇಕು,
ನೋಡ್ರಪ್ಪ ಇಲ್ಲಿ ನೋಡ್ರಿ, ನೋಡ್ರಿ.
ನೋಡಿ ನೋಡಿ ಮನೆಯೆಲ್ಲ ನೋಡ್ಕೊಂಡು.
ಸಾಕು. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧ ವಿಭವದ್ರ ಗಂಗೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಭವ ಸರ್ವದಾ.
ಎಲ್ಲ ಎಲ್ಲರಿಗೆ ಎಲ್ಲರಿಗೆ ಬಾ ಬಾರ್ ಮುಂದ್ಕೆ ತಮ್ಮಪ್ಪ ಹಾಕು. ಇಬ್ರುವೆ ಇಬ್ರು ಹಾಕು. ತಡಿ ತಡಿ, ಹಾಕವ ಹಾಕು ಹಾಕ.
ನಮ್ಮ ಮನೆ ಹಾಲುಕ್ತ ಮುಕ್ಲಿ ಅಂತ ಹೇಳ್ಬಿಟ್ಟು ಹಾಕಿ. ಜೈ ಶ್ರೀಮನ್ನಾರಾಯಣ.
ನಮ್ಮ ಮನೆ ಹಾಲು ಉಕ್ಲಪ್ಪ ಪರಮಾತ್ಮ.
ಒಂದೋಟ ದೇವ್ರ ಮನೆಗೆ ಇಟ್ಬಿಡಿ ಫಸ್ಟು.
ಹಾಲು ಉಕ್ಲಪ್ಪ.
ದೇವ್ರ ಮನೆಗೆ ಒಂದೋಟ ಹಾಲು ಇಟ್ಬಿಟ್ಟು ಆಮೇಲೆ ಎಲ್ಲರಿಗೂ ಕೊಡಿ. ಕುಲದೇವತಾ, ಇಷ್ಟದೇವತಾ, ಗ್ರಾಮದೇವತಾ, ಪರಿವಾರಾದಿ ದೇವತಾ, ಹೋಮ ಹವನಾದಿಕ ತದನಂತರೇಣ ಆಚಾರ್ಯ ಮುಖೇನ ದಿಗ್ಬಲಿ ಆರೋಗ್ಯವನ್ನ, ಸನ್ಮಂಗಳವನ್ನ, ಸಕಲ ಸದ್ಬುದ್ಧಿಯನ್ನ ಕೊಟ್ಟು ಸಕಲ ಕಾರ್ಯಗಳಲ್ಲಿ ಜಯವನ್ನ ದಿಗ್ವಿಜಯವನ್ನು ಕೊಡುವಂತ ಗಣಪತಿ ಪ್ರಾರ್ಥನೆ ಮಾಡಿ ಅಕ್ಷತೆ ಗಣಪತಿ ಮೇಲೆ ಹಾಕ್ಬಿಡಿ. ಮಹಾಗಣಪತಯೇ ನಮೋ ನಮಃ. ಸಮಿದೋ ಮಹಾಸಂಕಲ್ಪಂ ಸಂಪ್ರಾರ್ಥಯಾಮಿ. ದೀಪ ಬಿದ್ದೋಗುತ್ತೆ, ನೀಟಾಗಿ ಇಟ್ಟಿ ಅದನ್ನ. ಆ ಗಾರೆ ಮೇಲೆ ಇಟ್ಟಿ, ದೀಪನ ಗಾರೆ ಮೇಲೆ ಇಟ್ಟಿ. ಗಾರೆ ಮೇಲೆ ಇಟ್ಟಿ, ಏನಿಲ್ಲ. ಏನಿದ್ರು.
ಇದಾಗಿತ್ತು ಇವತ್ತಿನ ನಮ್ಮ ಮನೆಯ ಗೃಹ ಪ್ರವೇಶದ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಊರಿನ ಗ್ರಾಮ ದೇವತೆ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.